ಇವತ್ತು ಒಂದು ವಿಚಾರದ ಬಗ್ಗೆ ಮಾತಾಡೋದು. ಯೂಶಲಿ ನಾನು ನನ್ನ ವೀಡಿಯೋಸಲ್ಲಿ ಎಲ್ಲ mental health, ಮಾನಸಿಕ ಆರೋಗ್ಯದ ಬಗ್ಗೆ ಬಹಳಷ್ಟು ವಿಡಿಯೋಗಳು, ಬಹಳಷ್ಟು ಟಾಪಿಕ್ಗಳನ್ನು ಮಾತಾಡಿದ್ದೀನಿ. ಇವತ್ತು ಹಾಗಾದರೆ ಈ ಸೈಕಾಲಜಿ ಆಮೇಲೆ ನಮಗೆ ಮಾಡ್ತಕ್ಕಂತಹ ಪೂಜೆ ಪುನಸ್ಕಾರಗಳು ಇರಬಹುದು. ನಮ್ಮಲ್ಲಿ ಇಂಡಿಯಾದಲ್ಲಿ ಬಹಳಷ್ಟು ಬೇರೆ ಬೇರೆ ರಿಲೀಜಿಯನ್ಸ್ ಇದೆ. ಆದರೆ ಆ ರಿಲೀಜಿಯನ್ಸ್ ಎಲ್ಲರೂ ಫಾಲೋ ಮಾಡೋದು ಒಂದಲ್ಲ ಒಂದು ರೀತಿಲಿ. ಮೇ ಬಿ ನಾವಿವಾಗ ಹೋಮ ಪೂಜೆ ಅಂತ ನಾವು ಮಾಡಿದ್ರೆ, ಕ್ರಿಶ್ಚಿಯನ್ ಕಮ್ಯುನಿಟಿಯವರು ಇನ್ನೊಂದು ಥರದಲ್ಲಿ ಪ್ರೇಯರ್ ಅಂತ ಹೇಳಿ ಮಾಡ್ಬೋದು, ಮುಸ್ಲಿಂ ಕಮ್ಯುನಿಟಿಯವರು ಇನ್ನೊಂದು ಫಾಲೋ ಮಾಡ್ತಾರೆ. ಸೊ ತುಂಬ ಡೈವರ್ಸಿಫೈಡ್ ಆಗಿರುವಂತಹ ಒಂದು ದೇಶ ನಮ್ಮದು. ಹಾಗಾದರೆ ಈ ಸೈಕಾಲಜಿಗೆ ಅಥವಾ ಏನೋ ಈ ಪೂಜೆ ಪುನಸ್ಕಾರಗಳಿಗೆ ಏನು ಸಂಬಂಧ ಇದೆ? ಯಾಕೆಂದರೆ ನಾವು ಇವತ್ತು ನೋಡಿದ್ರೆ ಸೈಕಾಲಜಿ ಬಗ್ಗೆ ಬಹಳಷ್ಟು ಜನ ಈಗ ಈಗ ಮಾತಾಡ್ತಾ ಇದ್ದಾರೆ, ಇದಕ್ಕೆ ಅವೇರ್ನೆಸ್ ಬಂದಿದೆ. ಹಾಗಾದರೆ ಹಿಂದಿನವರು ಇರೋರು mentally they were more stronger than us ಅಂತ ನಾವು ಮಾತಾಡ್ತೀವಿ. ಅವರಿಗೆ ಅಷ್ಟು ಕೆಪಾಸಿಟಿ ಇತ್ತು, ಅಷ್ಟು ಮೈಂಡ್ ಪವರ್ ಇತ್ತು, ಅಷ್ಟು will power ಇತ್ತು ಅಂತೆಲ್ಲ ಮಾತಾಡ್ತೀವಿ. ಹಾಗಾದರೆ ಇದನ್ನೆಲ್ಲ ಹೇಗೆ ಸಾಧಿಸಿದ್ರು ಅವರು, ಅದನ್ನು ನಮ್ಮ ಹತ್ರ ಇವತ್ತು ಯಾಕೆ ಆಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ಡಿಸ್ಕಷನ್ ಮಾಡೋಣ. ಓಕೆ, ಈಗ ನಾನು ಹೇಳಿದಾಗೆ ಪ್ರತಿ ಸಲ ಸೈಕಾಲಜಿ ಅಂತ ನಾವೇನು ಹೇಳ್ತೀವಿ, ಇಮೋಷನ್ಸ್. ಇವತ್ತು ನನ್ನ ಮೂಡ್ ಇರ್ಬೋದು ಅಥವಾ ನಾನು ಹೇಗೆ ವರ್ತನೆ ಮಾಡ್ತೀನಿ ಅಂತಿರ್ಬೋದು, ಇದೆಲ್ಲದು ನನ್ನ ಇಮೋಷನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂದರೆ ನನ್ನ ಭಾವನೆಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ಎಕ್ಸಾಂಪಲ್ ಆಗಿ ಹೇಳೋದಾದರೆ, ಬೆಳಗ್ಗೆ ನಾನು ಆಫೀಸಿಗೆ ಹೋಗೋದಕ್ಕೆ ಎದ್ದಿದ್ದು ಲೇಟ್ ಆಯಿತು ಅಂತ ನನ್ನ ಕಲ್ಪನೆಗೆ ಬಂದರೆ ನಾನು ಏನು ಮಾಡ್ತೀನಿ, ಅರ್ಜೆಂಟಾಗಿ ಹೋಗಿ ಬ್ರಷ್ ಮಾಡೋದಕ್ಕೆ ನೋಡ್ತೀನಿ. ಬ್ರಷ್ ಮಾಡ್ತಾ ಇರಬೇಕಾದ್ರೆ ಮೇ ಬಿ ನೀರು ಚೆಲ್ಬೋದು, ಅದಾದಮೇಲೆ ಸ್ನಾನದಿಂದ ಹೊರಗಡೆ ಬರ್ತಾ ಮೇ ಬಿ ಏನೋ ಎಡವ್ತೀನಿ, ಆಮೇಲೆ ಅರ್ಜೆಂಟಲ್ಲಿ ಏನೋ ಒಂದು ದೇವ್ರ ದೀಪ ಹಚ್ಚೋದಿರ್ಬೋದು, ಅಥವಾ ಬೇರೆ ಬೇರೆ ರಿಲಿಜನ್ ಒಂದೊಂದು ಫಾಲೋ ಮಾಡ್ತಾರೆ, ಅದನ್ನು ಮಾಡ್ತಾ ಇರ್ಬೋದು. ಅಲ್ಲಿಂದ ಕೆಳಗಡೆ ಇವಾಗ ಮೇ ಬಿ ಏನೋ ಬೇಸ್ಮೆಂಟಿಗೆ ಹೋಗ್ತಾರೆ, ಅಥವಾ ಈಗ ಒಂದು ಟೂ ವೀಲರ್ ತೊಗೊಂಡು ಹೋಗ್ತಾ ಇದ್ದಾರೆ ಅಂತಂದರೆ ಅಲ್ಲಿ ಹೋಗ್ಬೇಕಾದ್ರೆ ಇನ್ನೊಬ್ರು ಯಾರೋ ಅಡ್ಡ ಬರೋವಂತಹದ್ದು, ಆಮೇಲೆ ಆಫೀಸಿಗೆ ಲೇಟಾಗಿ ಹೋದಾಗ ಬಾಸ್ ಹತ್ರ ಬೈಸ್ಕೊಳ್ಳೋ ಅಂಥದ್ದು, ಇದೆಲ್ಲ ಕಾಮನ್ ಆಗಿ ಕೇಳ್ತೀವಿ. ಯಾಕೆ ಹೀಗಾಗತ್ತೆ? ಏನಕ್ಕೆ ಅಂದರೆ ನಮ್ಮ ಭಾವನೆಗಳಲ್ಲಿ ವ್ಯತ್ಯಾಸಗಳು ಆದಾಗ ಇದು ಒಂದಕ್ಕೊಂದು ಒಂದಕ್ಕೊಂದು ಮಿಸ್ಟೇಕ್ಗಳನ್ನ ಮಾಡ್ಕೊಂಡು ಹೋಗ್ತೀವಿ. ಹಾಗಾದರೆ ನಾವು ಮಾಡ್ತಕ್ಕಂತಹ ಪೂಜೆ ಪುನಸ್ಕಾರಗಳು ಅಂತ ನಾವೇನು ಹೇಳ್ತೀವಲ್ಲ, ಅದಕ್ಕೆ ಮೆಂಟಲ್ ಹೆಲ್ತಿಗೆ ಏನು ಸಂಬಂಧ? ಅದನ್ನು ನಾವು ನೋಡೋದಾದರೆ, ಈಗ ಪೂಜೆ ಮನೆಯಲ್ಲಿ ಮಾಡ್ತಾರೆ ಅಂತಂದರೆ ನಾವೀಗ ಬೇಡ್ಕೊಳ್ಳೋದಿರ್ಬೋದು ಅಥವಾ ಪೂಜೆ ಮಾಡ್ತಾ ಇರ್ಬೋದು. ಈ ಪೂಜೆ ಮಾಡ್ಬೇಕಾದ್ರೆ ನಾವು ಏನು ಮಾಡ್ತೀವಿ? ಏಕಾಗ್ರತೆ ಅಂದರೆ ನಾವು ಪೂಜೆ ಮಾಡುವಂತಹ ಸಮಯದಲ್ಲಿ ನಮ್ಮ ಎಲ್ಲ ಥಾಟ್ಸ್ಗಳನ್ನು ಯೂಶಲಿ ಅಂದರೆ ನಮ್ಮಲ್ಲಿ 108 ಭಾವನೆಗಳು ಬರ್ತಾ ಇರುತ್ತೆ, ಅಥವಾ 108 ಇವಾಗ ನಮಗೆ ಒಂದೊಂದು ವಿಚಾರಗಳು ತಲೆಯಲ್ಲಿ ಬರ್ತಾ ಇರುತ್ತೆ. ಅದನ್ನೆಲ್ಲ ಸ್ಟಾಪ್ ಮಾಡಿಕೊಂಡು ನಾನು ದೇವ್ರ ಪೂಜೆಯನ್ನು ಮಾಡ್ತಾ ಇದ್ದೀನಿ ಅಂತಂದರೆ ಮೇ ಬಿ ಅಲ್ಲಿ ಏಕಾಗ್ರತೆ ಮೇಲೆ ವರ್ಕ್ ಮಾಡ್ತೀವಿ. ಹಾಗೆ ನಾವು ಸಂಧ್ಯಾ ವಂದನೆ ಅಂತ ಹೇಳಿ ಹೇಳ್ತೀವಿ. ನಾನು ಮೋರ್ ಓವರ್ ಲಿಟ್ಲ್ ಈ ಹಿಂದೂ ಕಲ್ಚರ್ ಬಗ್ಗೆನೇ ಹೇಳ್ತಾ ಇದ್ದೀನಿ. ಇದು ತುಂಬ ಬೇರೆ ರಿಲಿಜನ್ಗೂ ರಿಲೇಟ್ ಆಗುತ್ತೆ ಮೋರ್ ಆರ್ ಲೆಸ್, ಆಯಿತಾ? ಸೊ ಅಲ್ಲಿ ಸಂಧ್ಯಾ ವಂದನೆ ಅಂತ ಇದ್ರೂ ಅಲ್ಲೂ ನಾವು ಪ್ರಾಣಾಯಾಮ ಅಂತ ಹೇಳಿದ್ವಿ. ಸೊ ಬ್ರೀದಿಂಗ್ ಟೆಕ್ನಿಕ್ಸ್ ಅಗೈನ್ ಅಲ್ಲಿ ಏನಾಗುತ್ತೆ, ನಾನು ಉಸಿರು ತಗೋಬೇಕು, ಉಸಿರು ಹಿಡ್ಕೋಬೇಕು, ಉಸಿರು ಬಿಡಬೇಕು. ಸೊ ಬ್ರೀದಿಂಗಿಂದ ನನಗೆ ತಿರ್ಗಾ ಬಾಡಿಲಿ ಚೇಂಜಸ್ ಆಗೋದು ಎಲ್ಲದೂ ಏನು ಅಂತಂದರೆ ಇದು ಎಲ್ಲ which is related to ಸೈಕಾಲಜಿಗೆ ಅಥವಾ ನನ್ನ ಮೆಂಟಲ್ ಹೆಲ್ತಿಗೆ ಪೂರ್ವಕ ಆಗುವಂತಹ ಒಂದು ಕ್ರಿಯೆಗಳು ಅಂತೇಳಿ ನಾನು ಹೇಳ್ಬೋದು. ಹಾಗಾದರೆ ಇದಾದಮೇಲೆ ನಾನು ದೇವ್ರ ದೀಪ ಹಚ್ತೀವಲ್ಲ, ಅದನ್ನು ನೀವು ನೋಡಿ ಆದಷ್ಟು ಬಹಳಷ್ಟು ಸಾರಿ ಎಲ್ಲ ಹೇಳ್ತಾ ಇದ್ದಿದ್ದು ಅದನ್ನು ಸಂಧ್ಯಾ ಕಾಲದಲ್ಲೇ ಹಚ್ಚಬೇಕು ಅಂತ. ಅಂದರೆ ಅಲ್ಲಿ ಕಂಪ್ಲೀಟ್ ಬೆಳಕು ಅಲ್ಲ ಅಥವಾ ಕಂಪ್ಲೀಟ್ ಕತ್ತಲು ಅಲ್ಲ, ಆ ಮಧ್ಯದ ಟೈಮಲ್ಲಿ ನಮಗೆ ದೀಪ ಹಚ್ಚೋಕೆ ಹೇಳೋದು. ದೀಪ ನೀವು ಅದನ್ನು ನೋಡ್ತಾ ಇದ್ದರೆ ಕಾನ್ಸಂಟ್ರೇಷನ್ನು ಬಹಳ ಜಾಸ್ತಿ ಆಗುತ್ತೆ. ಹಾಗೆ ಮೇ ಬಿ ಇವಾಗ ಪೂಜೆ ಆಗ್ತಾ ಇದೆ ಅಂತ ಇಟ್ಕೊಳ್ಳಿ, ಅಥವಾ ನಾವು ಮಾಸ್ ಅಂತ ಹೇಳ್ತೀವಿ ಕ್ರಿಶ್ಚಿಯನ್ ಕಮ್ಯುನಿಟಿಲಿ ಅಥವಾ ಇನ್ನೊಂದು ಕಮ್ಯುನಿಟಿಲಿ ಏನೋ ಪ್ರೇಯರ್ ಅಂತ ಹೇಳಿ ಹೇಳಿದಾಗ ಅಲ್ಲಿ ಏನಾಗುತ್ತೆ, ಪೂಜೆ ಆಗಬೇಕಾದ್ರೆ ಜಾಗಂಟೆ ಇರಬಹುದು ಅಥವಾ ಗಂಟೆ ಇರ್ಬೋದು, ಅದೆಲ್ಲದೂ ಓಂಕಾರ ಅಂತ ನಾವೇನು ಹೇಳ್ತೀವಲ್ಲ ಇದನ್ನು ಅದರಲ್ಲಿ ಬರುತ್ತೆ. ಸೊ ಒಂದು ಫ್ರೀಕ್ವೆನ್ಸಿ, ಆ ಫ್ರೀಕ್ವೆನ್ಸಿಲಿ ನಿಮಗೆ ಶೋಯಿಂಗ್ ಗ್ರ್ಯಾಟಿಟ್ಯೂಡ್. ಇವತ್ತು ಬಹಳಷ್ಟು ಜನಕ್ಕೆ ಆ ಗ್ರ್ಯಾಟಿಟ್ಯೂಡ್ ಫೀಲ್ ಇಲ್ಲ ಅಂತ ನಾವು ಮಾತಾಡ್ತೀವಿ, ಆ ಮಕ್ಕಳಲ್ಲಿ ಕಮ್ಮಿ ಆಗ್ತಾ ಇದೆ ಅಂತ. ಸೊ ದೇವರಲ್ಲಿ ನೀವು ನಿನ್ನನ್ನು ನೀನು ಅರ್ಪಿಸ್ಕೋ ಅಂತ ಹೇಳಿ ನಾವು ಮಾತಾಡಿದಾಗ ಅಲ್ಲಿ ಏನಾಗುತ್ತೆ ಅಂದರೆ ಗ್ರ್ಯಾಟಿಟ್ಯೂಡ್, ನಾವು ದೇವರಲ್ಲಿ ಕಮ್ಯುನಿಕೇಷನ್ ಮಾಡ್ತೀವಿ. ಅಂದರೆ it is ನನ್ನ ಒಳಗಡೆ ಇದ್ದಂತಹ ಭಾವನೆಗಳಿರ್ಬೋದು, ತಪ್ಪು ಮಾಡಿದ್ರೆ ಕ್ಷಮಿಸು ಅನ್ನೋದಿರ್ಬೋದು. ಇವತ್ತು ಎಷ್ಟೋ ಸಲ ಗಿಲ್ಟು ಬಹಳಷ್ಟು ಜನಕ್ಕೆ ಕಾಡುತ್ತೆ. ಸೊ ಈ ಪೂಜೆ ಮಾಡೋದ್ರಿಂದ, ಪೂಜೆಯಲ್ಲಿ ಇವಾಗ ನಾನೇನಾದ್ರು ತಪ್ಪು ಮಾಡಿದ್ರೆ ಕ್ಷಮಿಸ್ಬಿಡು ಅನ್ನೋದು ಕೇಳೋದ್ರಿಂದ ಆ ಪಶ್ಚಾತ್ತಾಪ ಮನೋಭಾವವನ್ನು ನಾವು ಹೊರಗೆ ಹಾಕ್ತೀವಿ. ಆ ಹೊರಗೆ ಹಾಕಿದಾಗ ಏನಾಗುತ್ತೆ ಅಂದರೆ ಮನಸ್ಸು ನಿರಾಳ ಆಗುತ್ತೆ. ಮನಸ್ಸು ನಿರಾಳ ಆದಾಗ ನನ್ನ mental health ಚೆನ್ನಾಗಿರುತ್ತೆ. ಹಾಗೆ ಬಹಳಷ್ಟು ಟೈಮಲ್ಲಿ ಇವಾಗ ಮಹಾಮಂಗಳಾರತಿ ಅಂತ ನಾವು ಹೇಳ್ತೀವಲ್ವ, ಅದಿರ್ಬೋದು ಅಥವಾ ಮಾಸ್ ಪ್ರೇಯರ್ ಇರ್ಬೋದು, ಅಲ್ಲೂ ಒಂದು ಫ್ರೀಕ್ವೆನ್ಸಿ ಬರುತ್ತೆ. ಅಂದರೆ ಇಲ್ಲಿ ಪುರೋಹಿತರು ಮಂತ್ರಘೋಷವನ್ನು ಹೇಳ್ತಾ ಇರ್ತಾರೆ. ಆ ಮಂತ್ರದಲ್ಲೂ ನೀವು ಸ್ವರ ನೋಡ್ಬೋದು, ಅದು ಒಂದು ಫ್ರೀಕ್ವೆನ್ಸಿಗೆ ಬರುತ್ತೆ. ಆ ಫ್ರೀಕ್ವೆನ್ಸಿ ನಿಮ್ಮ ಮೆಂಟಲ್ ಹೆಲ್ತಿಗೆ ಬಹಳ ಬಹಳ ಹೆಲ್ಪ್ ಆಗುತ್ತೆ. ಆಮೇಲೆ ಅದರಲ್ಲಿ ಜಾಗಂಟೆ ಇರ್ಬೋದು ಅಥವಾ ಶಂಖನಾದ ಇರ್ಬೋದು, ಇದೆಲ್ಲದೂ ನಿಮಗೆ ಆ ಭಕ್ತಿ ಭಾವವನ್ನು, ಅಂದರೆ ಆ ಆ ಆ ಫೀಲ್ನ ನಿಮಗೆ, ನೀವು ಯೂಶಲಿ ಮಹಾಮಂಗಳಾರತಿ ಆಗಬೇಕಾದ್ರೆ ನಿಮ್ಮ ಫೀಲಿಂಗ್ಸ್ ಚೇಂಜ್ ಆಗುತ್ತಲ್ಲ, ಇದು ಆ ಒಳಗಡೆ ಆಗುವಂತಹ ರಿಯಾಕ್ಷನ್ಸ್ ಬಾಡಿಲಿ ಪ್ಲಸ್ ಇಮೋಷನ್ಸು ನಿಮ್ಮ ಮೆಂಟಲ್ ಹೆಲ್ತಿಗೆ ಪೂರ್ವಕವಾಗಿ ಇರುತ್ತೆ. ನಮಗೆ ಬಹಳಷ್ಟು ವಿಚಾರಗಳು ಹಿಂದೆ ಯಾಕೆ ಫಾಲೋ ಮಾಡ್ತಾಯಿದ್ರು ಅಂತ ಹೇಳಿ ಗೊತ್ತಿಲ್ಲ. ಅದಕ್ಕೆಲ್ಲದಕ್ಕೂ ನಾವು ಯೂಶಲಿ ಏನು ಮಾಡ್ತೀವಿ ಅಂತಂದರೆ, ಇವಾಗ ನಮ್ಮ ಮನೇಲಿ ಅಪ್ಪ ಹೇಳಿದ್ರು ಅಂದರೆ ನಾವು ಅದನ್ನು ಫಾಲೋ ಮಾಡಿದ್ವಿ, ನಾವು ಮಕ್ಕಳಿಗೆ ಹೇಳ್ತೀವಿ. ಆದರೆ ಯಾಕೆ ಮಾಡಬೇಕು, ಇದರಿಂದ ಏನು ಬೆನಿಫಿಟ್ ಆಗುತ್ತೆ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡೋದ್ರಿಂದ ಎರಡು ಅಡ್ವಾಂಟೇಜು. ಒಂದು, ನಮ್ಮ ಮೆಂಟಲ್ ಹೆಲ್ತನ್ನ ಕಾಪಾಡ್ಬೋದು, ಹಾಗೆ ನಮ್ಮ ಕಲ್ಚರನ್ನು ನಾವು ಮರಿದಂಗೆ ಅದನ್ನು ಫಾಲೋ ಕೂಡ ಏನೋ ಮಾಡಬಹುದು. ಸೊ ಈ ವಿಚಾರ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನನ್ನ ಮುಂದಿನ ವಿಡಿಯೋದಲ್ಲಿ ಸೈಕಾಲಜಿ ವರ್ಸಸ್ ಬೇರೆ ನಾವು ದೈನಂದಿನ ಮಾಡುವಂತಹ ಕಾರ್ಯಕ್ರಮಗಳು ಇರ್ಬೋದು, ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ವಂದನೆಗಳು.